ಪ್ರಿಯ ವೀಕ್ಷಕರೇ, ಕರ್ನಾಟಕದ ಜನತೆಗೆ ಚೇತಕ್ ಟಿವಿಗೆ ಸ್ವಾಗತ. Belagavi ಜಿಲ್ಲೆಯ ರಾಯಬಾಗ್ ತಾಲೂಕಿನ ಮಾಜಿ ಶಾಸಕರಾದ ಪಿ ರಾಜೀವ್ ಆರೋಪಿಸುವುದೇನೆಂದರೆ, ನಾನು ತಂದ ಅನುದಾನ ಬಳಕೆ ಮಾಡದೆ ಹೊಸ ಅನುದಾನ ತರದೆ ಕ್ಷೇತ್ರ ಅಭಿವೃದ್ಧಿಯಲ್ಲಿ ಶಾಸಕರು ವಿಫಲರಾಗಿದ್ದಾರೆ. ಅವರು ಕುಡಚಿ ಮತಕ್ಷೇತ್ರದ ಅಲಕ್ನೂರು ತಮ್ಮ ಕಚೇರಿಯಲ್ಲಿ ಮಾಧ್ಯಮಗೋಷ್ಠಿ ನಡೆಸಿ ಮಾತನಾಡಿದ್ದಾರೆ. ಅವರು, ನಾನು ಶಾಸಕನಾಗಿದ್ದ ಸಮಯದಲ್ಲಿ ಹಾರುಗೇರಿ ಪಟ್ಟಣದ ವಾರ್ಡ್ ಸಂಖ್ಯೆ ಮೂರರ ಎಸ್ಸಿ ಕಾಲನಿಗೆ ಅತಿ ಅವಶ್ಯಕ ಚರಂಡಿ ಕಾಮಗಾರಿಗಾಗಿ ಹಾಗೂ ಕೆರೆ ಅಭಿವೃದ್ಧಿಗಾಗಿ ಮಂಜೂರು ಮಾಡಿಕೊಂಡು ಬಂದಿದ್ದ ಅನುದಾನವನ್ನು ಕುಡಚಿ ಶಾಸಕ ಮಹೇಂದ್ರ ತಮ್ಮಣ್ಣವರ್ ತಮ್ಮ ಇಚ್ಛಾಶಕ್ತಿಗನುಗುಣವಾಗಿ ಅನುದಾನವನ್ನು ಬದಲಾವಣೆ ಮಾಡುತ್ತಿದ್ದಾರೆ ಎಂದು Bjp ರಾಜ್ಯ ಪ್ರಧಾನ ಕಾರ್ಯದರ್ಶಿ ಪಿ ರಾಜೀವ್ ಆರೋಪಿಸಿದ್ದಾರೆ. ತಾಲೂಕಿನ ರೈತರಿಗೆ ಅವರ ಹಕ್ಕಿನ ನೀರನ್ನು ಒದಗಿಸುವಲ್ಲಿ ಹಾಗೂ ಶಾಸಕರಾಗಿ ಒಂದು ವರ್ಷ ಕಳೆದರೂ ಅಭಿವೃದ್ಧಿಗಾಗಿ ಒಂದು ರೂಪಾಯಿ ಅನುದಾನ ತರಲು ಶಾಸಕರು ವಿಫಲರಾಗಿದ್ದಾರೆ ಎಂದರು. ಕುಡಚಿ ಮತಕ್ಷೇತ್ರದ ಅವಶ್ಯಕತೆಗಳನ್ನು ಸದನದಲ್ಲಿ ಪ್ರಸ್ತಾಪಿಸಿ ಹೊಸ ಅನುದಾನ ತರಬಹುದಿತ್ತು. ಆದರೆ ಶಾಸಕ ಮಹೇಂದ್ರ ತಮ್ಮಣ್ಣವರ ಕ್ಷೇತ್ರಕ್ಕೆ ಅನುದಾನ ತರಲು ವಿಫಲರಾಗಿದ್ದಾರೆ. ಹಾರುಗೇರಿ ಪಟ್ಟಣದ ವಾರ್ಡ್ ಸಂಖ್ಯೆ ಮೂರರ ಅತಿ ಅವಶ್ಯಕ ಚರಂಡಿ ಕಾಮಗಾರಿಗಾಗಿ ಹನ್ನೆರಡು ಕೋಟಿ ರೂಪಾಯಿಗಳನ್ನು ಹಾಗೂ ಕೆರೆಯ ಅಭಿವೃದ್ಧಿಗಾಗಿ ಇನ್ನೂ ಐದು ಕೋಟಿ ರೂಪಾಯಿಗಳನ್ನು ಕಾಯ್ದಿರಿಸಲಾಗಿತ್ತು. ಆದರೆ ಈ ಹದಿನೇಳು ಕೋಟಿ ರೂಪಾಯಿಗಳನ್ನು ತಮ್ಮ ಇಚ್ಛಾಶಕ್ತಿಗನುಗುಣವಾಗಿ ಶಾಸಕರು ಬದಲಾವಣೆ ಮಾಡಿದ್ದಾರೆ.
ಅಂತೇಳಿ ತಗೊಂಡ್ರೆ ನನಗೇನು ಬೇಜಾರ ಇಲ್ಲ. ಬಟ್ ಇವರಿಗೆ ಹೊಸ ಅನುದಾನವನ್ನಾದರೂ ತಂದು ಕೆಲಸ ಮಾಡಬೇಕಿತ್ತು ಇಷ್ಟರೊಳಗೆ, ಅದನ್ನು ಕೂಡ ಮಾಡಲಿಕ್ಕೆ ಇವರಿಗೆ ಸಾಧ್ಯ ಆಗಲಿಲ್ಲ. ಹಾರುಗೇರಿ ಕೆರೆಗೆ ಇನ್ನು ಉಳಿದಿರುವಂತಹ ಕಾಮಗಾರಿಗೆ ಅಂತ ಹೇಳಿ ಒಂದು ಐದೂವರೆ ಕೋಟಿ ರೂಪಾಯಿಗಳನ್ನ ಇಟ್ಟಿದ್ವಿ ನಾವು. ಅದನ್ನು ಕೂಡ ಡೈವರ್ಟ್ ಮಾಡಿ ಬೇರೆ ಕಡೆ ಮಾಡಿದ್ದಾರೆ. ಸೊ ಒಂದು ಹೊಸ ಅನುದಾನ ತರಲಿಕ್ಕೆ ಇವರಿಗೆ ಸಾಧ್ಯ ಆಗಲಿಲ್ಲ. ಪ್ರಯಾರಿಟಿ ಮೇಲೆ ಅವುಗಳನ್ನು ಗುರುತಿಸಿ ಆ ಕೆಲಸವನ್ನ ಪೂರ್ಣನೂ ಮಾಡಲಿಲ್ಲ. ಡೈವರ್ಟ್ ಮಾಡಿಕೊಂಡು ಅದನ್ನ ಅಪ್ರೂವ್ ತಗೊಳಕ್ಕಾಗ್ಲಾರ್ದೆ ಆ ಹಣ ಕೊಳಿತಾ ಬಿದ್ದಿದೆ, ಹಣ ಕೂಡ ಬಳಕೆ ಆಗಲಿಲ್ಲ. ಸೊ ಕ್ಷೇತ್ರ ಹೇಗೆ ಅಭಿವೃದ್ಧಿ ಆಗುತ್ತೆ? ಮೂರನೇದು, ಇಡೀ ಕುಡಚಿ ಮತಕ್ಷೇತ್ರದಲ್ಲಿ ಕುಡಿಯುವ ನೀರಿನ ಹಾಹಾಕಾರ ಉಂಟಾಗಿದೆ. ಟ್ಯಾಂಕರ್ಗಳು ನೀರನ್ನ ಪೂರೈಕೆ ಮಾಡಲಾರದೆ ಬಿಲ್ಲನ್ನ ತಕ್ಕೊಳ್ತಾ ಇದ್ದಾರೆ. ಅಂದ್ರೆ ಬರಗಾಲದಲ್ಲಿ ಕುಡಿಯೋ ನೀರಿನಲ್ಲೂ ಕೂಡ ಭ್ರಷ್ಟಾಚಾರ ಆಗಲಿಕ್ಕೆ ಬಿಟ್ಟಿದ್ದೀರಿ. ನಿಮಗೆ ಹಣ ತಿನ್ನಬೇಕು ಅಂತ ಆಸೆ ಇದ್ರೆ ಅದಕ್ಕೆ ಬರಗಾಲದ ಕುಡಿಯೋ ನೀರಿನ ಹಣನೇ ಬೇಕಾ?
ನಾಲ್ಕನೇದು, ಅಕ್ರಮ ಸಕ್ರಮ ಯೋಜನೆ ಜಾರಿಯಲ್ಲಿತ್ತು. ಒಬ್ಬ ರೈತ ಇಪ್ಪತ್ತು ಇಪ್ಪತ್ತೈದು ಸಾವಿರ ರೂಪಾಯಿ ಕಟ್ಟಿದ ಅಂದ್ರೆ ಅವನಿಗೆ ಒಂದು ಟಿ ಸಿ ಲೈನು ಮತ್ತೆ ಕನೆಕ್ಷನ್ ಕೊಡುವಂಥದ್ದಾಗ್ತಿತ್ತು. ಈ ಸರ್ಕಾರ ಅದನ್ನು ವಾಪಸ್ ತಗೊಂಡಿದೆ. ಈಗ ಒಬ್ಬ ರೈತ ಒಂದು ಟಿ ಸಿಯನ್ನ ಕೂರಿಸ್ಕೊಳ್ಬೇಕು ಅಂದ್ರೆ ಮೂರು ಲಕ್ಷ ಖರ್ಚಾಗುತ್ತೆ. ಮೂವತ್ತು ನಲವತ್ತು ಸಾವಿರ ರೂಪಾಯಿ ಸರ್ಕಾರಕ್ಕೆ ಕಟ್ಟಿಬಿಟ್ರೆ ಅಕ್ರಮ ಸಕ್ರಮದಲ್ಲಿ ಅವೆಲ್ಲವೂ ಆಗ್ತಿದ್ವು. ಮೂವತ್ತು ನಲವತ್ತು ಸಾವಿರ ಕಟ್ಟೋದಕ್ಕೆ ರೈತ ಒದ್ದಾಡ್ತಿದ್ದ, ಅದು ಈಗ ಮೂರು ಮೂರುವರೆ ಲಕ್ಷ ಕಟ್ಟುವಂತಹ ಪರಿಸ್ಥಿತಿ ಬಂದಿದೆ. ಶಾಸಕರು ರೈತರ ಪರವಾಗಿ ಧ್ವನಿ ಎತ್ತಲೇ ಇಲ್ಲ. ಶಾ ಶಾಸನ ಸಭೆಯಲ್ಲಿ, ಅಧಿವೇಶನದಲ್ಲಿ ಇದರ ಬಗ್ಗೆ ಧ್ವನಿ ಎತ್ತಲೇ ಇಲ್ಲ. ಕುಡಚಿ ಮತಕ್ಷೇತ್ರ ಮೀಸಲು ಮತಕ್ಷೇತ್ರ. ನಾವೆಲ್ಲರೂ ಕೂಡ ದಲಿತ ಸಮಾಜದಿಂದ ಬಂದವರು ಶಾಸಕರಾಗ್ತೀವಿ. ಈ ಸರ್ಕಾರ ದಲಿತರ ಹಣವನ್ನ ದುರ್ಬಳಕೆ ಮಾಡ್ತಾ ಇದೆ. ಕಳೆದ ವರ್ಷ ಹನ್ನೊಂದು ಸಾವಿರದ ನಾನೂರು ಕೋಟಿ ಎಸ್ ಸಿ ಎಸ್ ಟಿಗಳ ಅಭಿವೃದ್ಧಿಗೆ ಮೀಸಲಿಟ್ಟಂತಹ ಹಣ ಬೇರೆ ಉದ್ದೇಶಕ್ಕೆ ದುರ್ಬಳಕೆ ಆಯಿತು. ಈ ವರ್ಷದ ಬಜೆಟ್ನಲ್ಲಿ ಅದು ಹದಿನಾಲ್ಕು ಸಾವಿರ ಕೋಟಿ ಡೈವರ್ಷನ್ಗೆ ಇಟ್ಕೊಂಡಿದ್ದಾರೆ. ಅಂದ್ರೆ ಎರಡೇ ವರ್ಷದಲ್ಲಿ ದಲಿತರ ಅಭಿವೃದ್ಧಿಗಾಗಿ ಬಳಸಬೇಕಾಗಿದ್ದಂತಹ ಇಪ್ಪತ್ನಾಲ್ಕು ಸಾವಿರ ಕೋಟಿ ಅದು ಬೇರೆ ಉದ್ದೇಶಕ್ಕೆ ಡೈವರ್ಟ್ ಆಯಿತು. ಭಾರತೀಯ ಜನತಾ ಪಕ್ಷ ಅವತ್ತಿನಿಂದ ಇವತ್ತಿನವರೆಗೂ ಕೂಡ ಗಟ್ಟಿ ಧ್ವನಿಯನ್ನ ಎತ್ತುತ್ತಾನೆ ಬಂದಿದೆ, ಸರ್ಕಾರದ ವಿರುದ್ಧ ಹೋರಾಟ ಮಾಡ್ತಾನೆ ಇದೆ. ಇವರು ಮೀಸಲು ಕ್ಷೇತ್ರದಿಂದ ಆಯ್ಕೆಯಾಗಿರುವಂತಹ ಶಾಸಕರು ಇದರ ಬಗ್ಗೆ ಒಂದು ಧ್ವನಿಯನ್ನ ಕೂಡ ಎತ್ತಲಿಲ್ಲ. ಸೊ ಇದು ದಲಿತರಿಗೆ ಮಾಡಿರುವಂತಹ ಬಹಳ ದೊಡ್ಡ ಅನ್ಯಾಯ ಅಂತ ಹೇಳಿ ನಾನು ಭಾವಿಸ್ತೇನೆ. ಹಾಗಾಗಿ ಮಾನ್ಯ ಶಾಸಕರು ಯುವಕರಿದ್ದಾರೆ, ಅವರ ಮೇಲೆ ಬಹಳಷ್ಟು ವಿಶ್ವಾಸವನ್ನ ಇಟ್ಟು ಜನ ಅವರಿಗೆ ಮತವನ್ನ ಹಾಕಿದ್ದಾರೆ. ಹಾಗಾಗಿ ಯುವಕ ಶಾಸಕರು ಸನ್ಮಾನ್ಯ ತಮ್ಮಣ್ಣವರ ಕ್ಷೇತ್ರದ ಅಭಿವೃದ್ಧಿಗಾಗಿ ಅನುದಾನವನ್ನು ತರೋದಕ್ಕೆ ಇನ್ನು ಮುಂದಾದರೂ ಕೂಡ.